ಕಾನ್ಹಾ ಶಾಂತಿವನದಲ್ಲಿ ಪ್ರಕೃತಿಯ ಕುರಿತಾದ ಒಂದು ಆಳವಾದ ಪ್ರೇಮವು ಸಮೃದ್ಧವಾಗಿ ನಳನಳಿಸುತ್ತಿದೆ. ಇಲ್ಲಿ ಮರಗಳು ಕೇವಲ ಭೂದೃಶ್ಯ ವಿನ್ಯಾಸದ ಒಂದು ಭಾಗವಾಗಿಲ್ಲ, ಅವು ಆಧ್ಯಾತ್ಮಿಕ ಶಕ್ತಿಯನ್ನು ಹೀರಿಕೊಂಡು ಉಳಿಸುತ್ತವೆ. ಇದರಿಂದ ವಾತಾವರಣವು ಆಂತರಿಕ ಶಾಂತಿಯಿಂದ ಮತ್ತು ನಿಶ್ಚಲತೆಯಿಂದ ಕೂಡಿರುತ್ತದೆ. ಹಾರ್ಟ್ಫುಲ್ನೆಸ್ನ ವಿಶ್ವಗುರುಗಳಾದ ದಾಜಿಯವರು ಭವಿಷ್ಯದ ಪೀಳಿಗೆಗಾಗಿ ಒಂದು ಸುಸ್ಥಿರವಾದ ಪರಿಸರವನ್ನು ನಿರ್ಮಿಸಿ ಬೆಳೆಸುವ ಉದ್ದೇಶ ಹೊಂದಿದ್ದಾರೆ. ಅಂಗಾಂಶಗಳ ಕೃಷಿಯಿಂದ ಹಿಡಿದು ಜಲಕೃಷಿಯವರೆಗೆ ಹಾಗೂ ಕಸಿ ಕಟ್ಟುವುದರಲ್ಲಿ ದಾಜಿಯವರ ಹೊಸ ಪ್ರಾಯೋಗಿಕ ಯತ್ನಗಳು ಮತ್ತು ಸಂಶೋಧನೆಗಳು ಅವರ ಮರಗಿಡಗಳ ಮೇಲಿರುವ ಪ್ರೀತಿಯನ್ನು ಕೇವಲ ಮೆಚ್ಚುಗೆ ಸೂಚಿಸುವುದಕ್ಕಷ್ಟೇ ಸೀಮಿತವಾಗಿರಿಸಿಲ್ಲ. ಕಾನ್ಹಾ ಶಾಂತಿವನದಲ್ಲಿ ಅವರ ದೂರದೃಷ್ಟಿಯು ಅನೇಕ ತಳಿಗಳ ಕಸಿಗಳಿರುವ ಗಿಡಗಳು ಮರವಾಗಿ ಜೀವ ತಳೆದಿವೆ. ಪ್ರತಿಯೊಂದನ್ನು ಪ್ರೀತಿಯಿಂದ ಹೊಸ ವಿಧಾನದಿಂದ ಆರೈಕೆ ಮಾಡಲಾಗಿದೆ ಮತ್ತು ಇದೊಂದು ಮಾನವ ಮತ್ತು ಪ್ರಕೃತಿಗಿರುವ ಅವಿನಾಭಾವ ಸಂಬಂಧಕ್ಕೆ ಸಾಕ್ಷಿಯಾಗಿದೆ. 5 ತಳಿಗಳು ಒಂದೇ ಗಿಡದಲ್ಲಿರುವ ಅಸಾಧಾರಣವಾದ ವಿಶಿಷ್ಟವಾದ ಒಂದು ಮಾವಿನ ಮರವನ್ನು ಪರಿಚಯಿಸುತ್ತಿದ್ದೇವೆ. ದಾಜಿಯವರ 70ನೆಯ ಜನ್ಮದಿನೋತ್ಸವದ ಸಂದರ್ಭದಲ್ಲಿ ಗೌರವಾರ್ಥವಾಗಿ ಬೆಳೆಸಲಾದ ಒಂದು ಚಿರಕಾಲ ಬಾಳುವ ಕೊಡುಗೆ ಇದಾಗಿದೆ. ಈ ಅಸಾಧಾರಣವಾದ ಮರವು 5 ರುಚಿಕರವಾದ ಮಾವಿನ ತಳಿಗಳನ್ನು ಹೊಂದಿದೆ. ಇವು heartfulness ಗುರುಗಳು ಇಷ್ಟಪಟ್ಟ ತಳಿಗಳಾಗಿವೆ. ಪ್ರೇಮ, ಏಕತೆ ಮತ್ತು ಸೌಹಾರ್ದತೆಗಳ ಸಂಕೇತವಾದ ಎಲ್ಲವೂ ಒಂದರಲ್ಲಿರುವ ಮರ. ಇದು ಅನೇಕ ರುಚಿ ಮತ್ತು ಮೌಲ್ಯಗಳನ್ನು ಒಂದೇ ಮರದಲ್ಲಿ ಒಗ್ಗೂಡಿಸಿ ಬೆಳೆಸಿರುವುದನ್ನು ಸಂಭ್ರಮಿಸುವುದಾಗಿದೆ. ಇದು ದಾಜಿಯವರ ದೂರದೃಷ್ಟಿಯಾದ ಸಂಪರ್ಕ ಮತ್ತು ಸಮುದಾಯಗಳ ಪ್ರತೀಕವಾಗಿದೆ. 5 ತಳಿಗಳು ಒಂದೇ ಗಿಡದಲ್ಲಿರುವ ಪ್ರತಿಯೊಂದು ಮಾವಿನ ಮರವು ಆರೋಗ್ಯದಿಂದಿದ್ದು ಸಮೃದ್ಧವಾಗಿ ಬೆಳೆಯುವಂತೆ ಕಾನ್ಹಾ ಶಾಂತಿವನದಲ್ಲಿ ಕಸಿ ವಿಧಾನವನ್ನು ಜಾಗರೂಕತೆಯಿಂದ ಬಳಸಲಾಗುತ್ತದೆ. ಪ್ರತಿಯೊಂದು ಮರದ ಸಸಿಯನ್ನು ಒಂದು ವರ್ಷದವರೆಗೆ ಹೊಸ ಪ್ರದೇಶಕ್ಕೆ ಸ್ಥಳಾಂತರಿಸುವವರೆಗೂ ಪ್ರೀತಿಯಿಂದ ಆರೈಕೆ ಮಾಡಲಾಗುತ್ತದೆ. ನಂತರ ಅದನ್ನು ನಿಮ್ಮ ಮನೆ ಬಾಗಿಲಿಗೆ ರವಾನಿಸಲು ಜಾಗ್ರತೆಯಿಂದ ಪ್ಯಾಕ್ ಮಾಡಿ ಕಳುಹಿಸಲಾಗುತ್ತದೆ. ಅದು ನಿಮ್ಮ ಉದ್ಯಾನವನದಲ್ಲಿ ಹೂ ಬಿಟ್ಟು ಫಲ ನೀಡಿ ನಿಮ್ಮ ಜೀವನವನ್ನು ಸಂಭ್ರಮದಿಂದ ತುಂಬುತ್ತದೆ. ಸಮಸ್ತ ಮಾನವತೆಗೆ ಒಂದು ಹಸಿರು ಭವಿಷ್ಯವನ್ನು ರೂಪಿಸುವ ಕಾರ್ಯದಲ್ಲಿ ಭಾಗಿಯಾಗುವಂತೆ ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ. 5 ತಳಿಗಳು ಒಂದರಲ್ಲಿರುವ ಮಾವಿನ ಮರವನ್ನು ನೀವು ಮುಂಚಿತವಾಗಿ ಕಾಯ್ದಿರಿಸಿಕೊಳ್ಳಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ, ವೃತ್ತಿಪರ ಸಂಸ್ಥೆಗಳಿಗೆ, ಆಶ್ರಮಗಳಿಗೆ, ಇತರ ಸಂಸ್ಥೆಯ ಆವರಣಗಳಿಗೆ ಈ ಜೀವಂತ ಸ್ಮರಣಿಕೆಯನ್ನು ಕೊಡುಗೆಯಾಗಿ ನೀಡಿ ಸಂಭ್ರಮಿಸಿ.
2025ನೆಯ ವರ್ಷವನ್ನು ಏಕತೆ ಸೌಹಾರ್ದತೆಗಳ ಪ್ರತಿರೂಪವಾದ ಈ ಮರವನ್ನು ಕೊಡುಗೆಯಾಗಿ ನೀಡುವುದರ ಮೂಲಕ ಆಚರಿಸಿ. ತನ್ಮೂಲಕ ಕಾನ್ಹಾ ಶಾಂತಿವನದ ಮೌಲ್ಯಗಳು ನೀವಿರುವ ಕಡೆ ಹರಡುವಂತೆ ಮಾಡಿ.